ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಸಹ ನಾವು ನೀನು ಪರಿಪೂರ್ಣವಾಗಿ ಮಾಡಲ್ಪಡುವಿ ಈ ವಿಷಯದ ಕುರಿತು ದೇವರ ವಾಕ್ಯಗಳನ್ನ ಕೇಳಿಸ್ಕೊಳಕ್ ಹೋಗ್ತೀವಿ. ನಿನ್ನೆ ನೀವು ಕೇಳಿಸ್ಕೊಂಡಿದ್ದೀರಾ, ಇಂದು ಸಹ ನೀವು ಕೇಳಿಸ್ಕೊಳ್ತೀರಾ. ಖಂಡಿತವಾಗಿ ನಿಮ್ಮ ಜೀವಿತವನ್ನ ದೇವರು ಪರಿಪೂರ್ಣವಾಗಿ ಕಂಪ್ಲೀಟ್ ಆಗಿ ಆತನು ಮಾರ್ಪಡಿಸ್ತಾರೆ. ಕೇಳಿಸ್ಕೊಳ್ರಿ, ಆನಂದ ಪಡ್ರಿ, ನಂಬ್ರಿ, ಅದ್ಭುತ ಪಡೆಯಿರಿ.
ಯಾರು ನಿನಗೆ ಬೇಡವೋ ಅವ್ರನ್ನ ಇಟ್ಕೊಂಡಿದ್ಯಾ ನಿನ್ ಜೊತೆ? ಇಂಗ್ಲಿಷ್ನಲ್ಲಿ ಏನ್ ಹೇಳ್ತಾರೆ? ಗ್ರೋತ್ ಅಂತ ಹೇಳ್ತಾರೆ. ಗ್ರೋತ್. ಜಿ ಅಂದ್ರೆ go to Jesus every day. R ಅಂದ್ರೆ read the Bible every day. Next O ಅಂದ್ರೆ obey every day. Next W ಅಂದ್ರೆ witness every day. Next T ಅಂದ್ರೆ trust God every day. Next H depend upon the Holy Spirit every day. ಸರಿ, ಒಂದು ಗ್ರೋತ್ಗೆ ಒಂದು ಜಿ ಗಟ್ಟಿಯಾಗಿ ಹೇಳ್ಬೇಕು. You you cannot just see. ಬಿಂದಿಗೆನಲ್ಲಿ ನೀರು ತಗೊಳ್ಬೇಕಾದ್ರೆ ಈ ವಾಟರ್ ಎಲ್ಲಿ ಐತಲ್ಲ, ಇದು ಏನೋ ಏನಂತಾರೆ ಅದಕ್ಕೆ ಹೇಳಪ್ಪ? ಹಾಂ, ವಾಟರ್ ಪ್ಲಾಂಟು. ಆ ಕಡೆ ఏమప్ప ఎవరన్నా ನೀ ನೀ ముందరగా వచ్చిస్తే నువ్వు అక్కడ లైన్లో నిల్చి ನಿಲ್ಸ್ಕೊಂಡು ఉంటావు. ನೀನು ಅಲ್ಲಿ ನಿಂತ್ಕೊಂಡಿರ್ತೀಯ, ಯಾರಾದರೂ ನಿನ್ಗಿಂತ ಮುಂಚೆ ಬಂದ್ಬಿಟ್ರೆ ಹೆಂಗ್ ಗಟ್ಟಿಯಾಗಿ ಕೂಗ್ತೀಯಲ್ಲ, ಹಾಗಾದ್ರೆ ಸಭೆನಲ್ಲೂ ಗಟ್ಟಿಯಾಗಿ ಕೂಗ್ರಿ. ಓಕೆ, ಗ್ರೋತ್ ಜಿ ಒಂದು, go to Jesus every day. R read the Bible every day. O obey God every day. W witness every day. T H depend upon the Holy Spirit. ಪವಿತ್ರಾತ್ಮನ ಮೇಲೆ ನಂಬಿಕೆ ಇಡಲು. Finish, you will grow. ನೀ ಬೆಳಿತೀಯ. ಯಾಕೆ ಬೆಳೀತಾ ಇಲ್ಲ? ಯಾಕಂದ್ರೆ ಫ್ರೆಂಡ್ಸ್ ಜಾಸ್ತಿ. ಒಂದು ವಾಕ್ಯ ಓದ್ತೀರಾ ದಯವಿಟ್ಟು? ಈ ಕಡೆ ಮಹೇಶ್ ತಿರ್ಗಾ ತಗೋಪ್ಪ, ವಾಕ್ಯ ಓದು. ಹಾ, ಈ ವಾಕ್ಯ ಓದು, ಎರಡು ಕೊರಿಂಥ ಆರು ಹದಿನಾಲ್ಕು. ಹಾ
ಕ್ರಿಸ್ತ ನಂಬಿಕೆಯಿಲ್ಲದವರೊಂದಿಗೆ ಸೇರಿ ಇಚ್ಚಲ್ಪಡಬೇ ಬೇಡಬೇಡಿರಿ, ಇಜ್ಜೋಡಾಗಬೇಡಿರಿ.
ಹಾ ಹಾ ಇಜ್ಜೋ ಇಜ್ಜೋಡಾಗಬೇಡ್ರಿ. ಹಾ ಹಾ
ಧರ್ಮಕ್ಕೂ ಅಧರ್ಮಕ್ಕೂ ಜೊ ಜೊತೆ ಏನು?
ಸರಿ, ಎಲ್ರು ಗಮನ ಇಡಿ. ಯಾಕೆ ಗೊತ್ತಾ ನಾನು ನೀನು ಬೆಳೀತಾ ಇಲ್ಲ? ಯಾಕೆ ನಾನು ನೀನು ಪ್ರಾರ್ಥನೆ ಮಾಡ್ತಾ ಇಲ್ಲ? ಯಾಕೆ ನಾನು ನೀನು ವಾಕ್ಯ ಓದ್ತಾ ಇಲ್ಲ? ಯಾಕೆ ನನಗೆ ನಿನಗೆ ನಂಬಿಕೆ ಬರ್ತಾ ಇಲ್ಲ? ಯಾಕೆಂದ್ರೆ ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಫ್ರೆಂಡ್ಶಿಪ್ ಇಟ್ಕೊಂಡಿದ್ಯಾ.
ಸರಿನಾ? ಒಂದು ಪ್ರಶ್ನೆ ನಿಮ್ಮನ್ನೆಲ್ಲರನ್ನು ಕೇಳ್ತೀನಿ, ಉತ್ತರ ಕೊಡ್ರಿ. ವಿಧಾನಸೌಧ ಕಟ್ಟಿದವ್ರು ಯಾರು? Who built the Vidhana Soudha? ಹೇಳಮ್ಮ, ಯಾರೋ ಹೇಳಿದ್ರು. ಆ ಕೆಂಗಲ್ ಹನುಮಂತಯ್ಯ. ವೆರಿ ಗುಡ್ ಅಮ್ಮ. ನಿನ್ನ ಹೆಸರೇನಮ್ಮ? ಆ ಪವಿತ್ರ. Very good. ಎಲ್ರು ಗಮನ ಇಡಿ. ರಾಂಗ್. ವೆಯ್ಟ್ ವೆಯ್ಟ್ ವೆಯ್ಟ್, ನಾನು ಇನ್ನೂ ಉತ್ತರ ಹೇಳಿಲ್ಲ, ಆಮೇಲೆ ಕೈ ಚಪ್ಪಾಳೆ ತಟ್ರಿ. ಆ ರೈಟ್. ವಿಧಾನಸೌಧವನ್ನ ಕಟ್ಟಿದವರು, ವೆಯ್ಟ್ ವೆಯ್ಟ್, ಒಂದು ಜೈಲಿದೆ ನೋಡ್ರಿ ಬೆಂಗಳೂರಲ್ಲಿ. ಆ ಜೈಲು ಯಾವುದು? ಪರಪ್ಪನ ಅಗ್ರಹಾರದ ಮುನ್ನೂರು ಕೈದಿಗಳು. ಕೆಂಗಲ್ ಹನುಮಂತಯ್ಯ ಅವರು ಒಂದು ವೇಳೆ ಆರ್ಕಿಟೆಕ್ಟ್ ಆಗಿ, ಅವರು ಇಂಜಿನಿಯರ್ ಆಗಿ ಕೊಟ್ಟಿರ್ಬೋದು. You are right also and I am also right. Okay, ಎಲ್ಲರೂ ಗಮನ ಇಡಿ. ಆದ್ರೆ ಅದನ್ನ ನಿಜವಾಗ್ಲೂ ಕಟ್ಟಿದವರು ಮುನ್ನೂರು ಕೈದಿಗಳು. ಅದಕ್ಕೆ ಒಂದೊಂದು ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರಾಗಿ ಜೈಲಿಗೆ ಹೋಗ್ತಾವ್ರೆ. ಸೊ ನನ್ನ ಪಾಯಿಂಟ್ ಇಷ್ಟ, ಎಲ್ರೂ ಗಮನ ಇಡಿ. ನೀನು ಇರಬಾರ್ದವ್ರ ಸಂಗಡ ಇದೆಯಾ? ಪ್ರಾರ್ಥನೆ ಮಾಡೋರ್ ಸಂಗಡ ಇಲ್ಲ, ಬೈಬಲ್ ಓದೋರ್ ಸಂಗಡ ಇಲ್ಲ, ಆರಾಧನೆ ಮಾಡೋರ್ ಸಂಗಡ ನೀನಿಲ್ಲ. ಅದಕ್ಕೆ ನೀನು ವೀಕ್ ಆಗಿ ಹೋಗ್ತಾ ಇದೀಯ. ಸರಿ, ಇವತ್ತೊಂದು ತೀರ್ಮಾನ ಮಾಡಿ, ಸ್ವಾಮಿ ನನ್ನ ಕ್ಷಮಿಸು, ನೀನು ಎಲ್ಲರನ್ನೂ ಪ್ರೀತಿ ಮಾಡಬೇಕು, ನಿನಗೆ ಎಲ್ಲರೂ ಬೇಕು, ಆದರೆ ಕೆಲವರು ನಿನಗೆ ಅವಶ್ಯಕತೆ ಇಲ್ಲ. ಅವ್ರನ್ನ ಹೃದಯದಿಂದ ಡಿಲೀಟ್ ಮಾಡು. ಡಿಲೀಟ್ ಮಾಡಿದ್ದೀನಿ ಅಂತ ಹೇಳೂ ಬೇಡ. ನೀನು ಹಂಗೆ ಹೇಳಿದ್ರೆ ನಿನ್ನ ಗಿಲ್ಲಿಟ್ ಮಾಡಿಬಿಡ್ತಾರೆ. Okay, but don't have everybody inside you. ಅದಕ್ಕೆ ಯೇಸು ಸ್ವಾಮಿ ಕೆಲವ್ರನ್ನ ಮಾತ್ರ ಒಳಗಡೆ ಕರ್ಕೊಂಡು ಹೋದ್ರು. ಸೊ ಪ್ರಿಯ ದೇವರ ಮಕ್ಕಳೇ, ಯಾಕೆ ನನಗೆ ಹಿಂಗಾಯಿತು, ಯಾಕೆ ಅದಾಯಿತು, ಯಾಕೆ ನಾನು ಬೆಳೀತಾ ಇಲ್ಲ, ಯಾಕೆ ನನಗೆ ಪ್ರಾರ್ಥನೆ ವೀಕ್ ಆಯಿತು, ಯಾಕೆ ಬೈಬಲ್ ಓದೋದು ವೀಕ್ ಆಯಿತು, ಯಾಕೆ ನಾನು ಚರ್ಚಿಗೆ ಬರೋದು ವೀಕ್ ಆಯಿತು, ಯಾಕೆ ಇವತ್ತು ನಾನು ಯಾಕೆ ಹಿಂಗಿದ್ದೀನಿ ಅಂತ ಹೇಳ್ತಾ ಇರೋರು ಎಷ್ಟೋ ಜನ ಇಲ್ಲಿದ್ದೀರಾ. ಆದರೆ ಆ ಕಳ್ಕೊಂಡದ್ದನ್ನು ನೀ ಪುನಃ ಪಡ್ಕೊಳ್ಳೋಕ್ಕೆ ಮೂರನೇದಾಗಿ ನಿನ್ನ ಫ್ರೆಂಡ್ಸ್ ಸರ್ಕಲ್ ಸ್ವಲ್ಪ ಗಮನ ಇಟ್ಟು ನೋಡು. ಅಮ್ಮ, ಎವ್ರಿಬಡಿ ಎವ್ರಿಬಡಿ ಮುಖ್ಯವಾಗಿ ಮಕ್ಕಳು, ಟೀನೇಜರ್ಸ್, ಯವನಸ್ಥರು, ನೀವು ದಯವಿಟ್ಟು ನಿಮ್ಮ ಪ್ರೊಫೆಷನ್, ನಿಮ್ಮ ಒಂದು ಗುರಿಯನ್ನು ತಲುಪಬೇಕಾದ್ರೆ ನಿಮಗೆ ಎಲ್ಲರೂ ಬೇಕಾಗಿಲ್ಲ. Have your parents, ನಿಮ್ಮ ತಂದೆ ತಾಯಿಗಳು ನಿಮಗಿರಲಿ. ಎರಡನೇದಾಗಿ ಗಾಡ್ಲಿ ಫ್ರೆಂಡ್ಸ್, ದೈವಿಕವಾದಂಥ ಫ್ರೆಂಡ್ಸ್ ಮಾತ್ರವಲ್ಲದೆ ಒಳ್ಳೆ ನಡತೆಯುಳ್ಳ ಫ್ರೆಂಡ್ಸ್ ಬೇಕು ನಿಮಗೆ. ನಿಮಗೆ ಪ್ರಾರ್ಥನೆ, ಆರಾಧನೆ, ಪರಿಶುದ್ಧತೆ, ನಂಬಿಕೆಯನ್ನು ಹೆಚ್ಚಿಸುವಂಥವ್ರನ್ನ ನಿಮ್ಮ ಜೊತೆ ಇಟ್ಕೊಳ್ಳಿ. ಯಾಕಂದರೆ ನಾನು ನೀನು ಕ್ರಿಶ್ಚಿಯನ್ ಅಂದರೆ, ನಾನು ನೀನು ದೇವರ ಮಕ್ಕಳು ಅಂತ ಹೇಳಿದ್ರೆ, ನಾನು ನೀನು ಬೆಳೆಯೋದು ದೇವರಿಂದ. ಅರ್ಥ ಆಯ್ತಾ? ದೇವರಿಂದ ನಾನು ನೀನು ಬೆಳಿತೀವಿ. ಆದ್ರಿಂದ ನೀ ಕಳ್ಕೊಂಡದನ್ನು ಪುನಃ ಪಡ್ಕೊಳ್ಬೇಕಾದ್ರೆ ನಿನ್ನ ಫ್ರೆಂಡ್ಶಿಪ್ ಸರಿಪಡಿಸು. ಓಕೆ, that is the ಮೂರನೇದು. ಓಕೆ, ಒಂದನೇದು ಪ್ರಾರ್ಥನೆ ಮಾಡು, ಎರಡು, ಮೂರು ನಂಬಿಕೆ ಇರುವಂಥ ಫ್ರೆಂಡ್ಶಿಪ್ ನಿನಗೆ.
ನಾನು ನಂಬ್ತೇನೆ ಪ್ರಿಯರೇ, ಈ ಪ್ರಸಂಗದ ಮೂಲಕವಾಗಿ ನೀವು ಆಶೀರ್ವದಿಸಲ್ಪಟ್ಟಿದ್ದೀರಿ. ನೀವು ಭಯಪಡಬೇಡಿ. ಕರ್ತನು ನಿಮ್ಮನ್ನ ಪರಿಪೂರ್ಣವಾಗಿ ಮಾರ್ಪಡಿಸ್ತಾರೆ. ಆದ್ರೆ ನೀವು ಆತನೊಂದಿಗೆ ಕೋಆಪರೇಟ್ ಮಾಡಬೇಕು. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಈ ಒಂದು ವಾಕ್ಯದ ಮೂಲಕವಾಗಿ ತಂದೆಯಾದ ದೇವರೇ ಎಲ್ಲರನ್ನ ಬಲಪಡಿಸಿದ್ದೀಯಾ, ಅವರಿಗೆ ನಂಬಿಕೆಯನ್ನು ಹೆಚ್ಚಿಸು. ತಮ್ಮ ಜೀವಿತದಲ್ಲಿ ತಂದೆಯಾದ ದೇವರೇ ಸ್ವಾಮಿ, ನಂಬಿಕೆಯನ್ನ ಯಾರು ಕಳ್ಕೊಂಡಿದ್ದಾರೋ ಅವರಲ್ಲಿ ನಂಬಿಕೆಯನ್ನ ಹೆಚ್ಚಿಸು. ಮತ್ತೊಮ್ಮೆ ಅವರ ಜೀವಿತ, ಅವರ ಕುಟುಂಬಗಳನ್ನು ಆಶೀರ್ವಾದ ಮಾಡು, ಬಲಪಡಿಸು, ಎಲ್ಲರನ್ನ ಪರಿಪೂರ್ಣವಾಗಿ ಮಾರ್ಪಡಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಭಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.